ಜೈ ಶ್ರೀರಾಮ್. ಆಸ್ತಿ ವಿಷಯದ ಬಗ್ಗೆ, ಭಾಗದ ವಿಷಯದ ಬಗ್ಗೆ ಯಾರಾದರೂ ನನ್ನ ಹತ್ರ ಮಾತಾಡ್ತೀನಿ ಅಂತ ಬರೋ ಹಾಗಿದ್ರೆ ದಯವಿಟ್ಟು ಖಾಲಿ ಮಾತು ಮಾತಾಡೋಕ್ಕೆ ಯಾವುದೇ ಕಾರಣಕ್ಕೂ ಬರಬೇಡಿ ನಮ್ಮ ಮನೆಗೆ. ಅದರಿಂದ ನಿಮ್ಮ ಟೈಮು ವೇಸ್ಟು, ನನ್ನ ಟೈಮು ವೇಸ್ಟು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇಪ್ಪತ್ತೊಂದು ವರ್ಷದಿಂದ ಒಂದೇ ಒಂದು ಪೈಸಾ ಯಾರು ಸಪೋರ್ಟ್ ಇಲ್ದಂಗೆ ಬದುಕ್ತಾ ಇರೋ ನಾನು. ಇಲ್ಲಿವರೆಗೂ ನೂರಾರು ವಿಡಿಯೋ ಮಾಡಾಕಿದ್ದೀನಿ, ನನಗೇನೆಲ್ಲ ತೊಂದರೆ ಆಗಿದೆ, ಎಷ್ಟು ಮೋಸ ಮಾಡಿದ್ದಾರೆ ಅಂತ. ತಂದೆ ತಾಯಿ ನನ್ನ ಕರ್ಕೊಂಡೋಗಿ ಸಿಗ್ನೇಚರ್ ಮಾಡಿಸಿ ಒಂದು ಪ್ರಾಪರ್ಟಿ ಕಿರಿಮಗಂಗೆ ಮಾಡಿಕೊಟ್ಟವರು. ಆ ಲೋನ್ ಆಗುತ್ತೆ ನಿನಗೂ ಕೊಡ್ತೀನಿ ಕಣೋ ಅಂತ ಹೇಳಿದ್ರು. ಆಮೇಲೆ ತಿರ್ಗಾ ನನಗೆ ಬೇಡ, ಅದನ್ನು ವಾಪಸ್ ತೊಗೊಳ್ತೀನಿ ಅನ್ನೋದಕ್ಕೆ ಕ ಹತ್ತು ಕರೆದು ಡ್ರಾಮಾ ಮಾಡ್ಕೊಂಡು, ಇಲ್ಲ ಮೇಲ್ಗಡೆ ಹದಿನಾರು ಬಾರ್ ಮೂರು ಸೇಲ್ ಆದರೂ ಅಗ್ರಿಮೆಂಟ್ ಆದರೂ ನಿನಗೆ ನಿನಗೆ ಅಂತ ಹೇಳ್ಕೊಂಬಂದರು. ಅವ್ರು ಮಾತಾಡೋದು ನೂರಾರು ರೆಕಾರ್ಡ್ ಇದೆ, ಆಲ್ರೆಡಿ ನಾನು ಅದನ್ನು ಶೇರ್ ಮಾಡಿದ್ದೀನಿ, ಅದು ಉಪಯೋಗಕ್ಕೆ ಬಂದೇ ಬರುತ್ತೆ. ಇಷ್ಟೆಲ್ಲ ಅಶ್ಯೂರೆನ್ಸ್ ಕೊಟ್ಬಿಟ್ಟು ಮೋಸ ಮಾಡ್ದ ಮೋಸ ಮಾಡಿರೋರವರು. ತಿರ್ಗಾ ಆ ಹದಿನಾರು ಬಾರ್ ನಾಲ್ಕರಲ್ಲಿ ಯಾವ ಜಾಗನ ಅವನ ಹೆಸ್ರಿಗೆ ಮಾಡಿಕೊಟ್ರು, ಅದ್ರಲ್ಲಿ ಅರವತ್ತು ಎಪ್ಪತ್ತು ಲಕ್ಷ ಲೋನ್ ತಗೊಂಡು ಅದನ್ನು ತಿಂದು ನೀರು ಕುಡ್ದು ಮಜಾ ಮಾಡಿಬಿಟ್ಟು ಈಗ ಅದನ್ನೆಲ್ಲ ತೀರ್ಸೋದಕ್ಕೆ ಬಾಡಿಗೆ ಇದು ಬಡ್ಡಿ ಕಟ್ಟಬೇಕಲ್ಲ ಬ್ಯಾಂಕ್ಗಳಿಗೆ, ಅದಕ್ಕೆ ತಂದೆ ತಾಯಿನ ಮುಂದೆ ಬಿಟ್ಬಿಟ್ಟು ನೀವು ನಿಮಗೆ ಅಂತ ಇಸ್ಕೊಳ್ರಿ ಅಂತ ಹೇಳ್ತಾವನೆ. ನಾಚಿಕೆ ಆಗಲ್ಲ ಅವನಿಗೆ. ಮಾಸ್ಟರ್ ಪ್ಲ್ಯಾನ್ ನೋಡ್ರಿ, ಎಂಥ ಅನಾಗರಿಕ, ಎಂಥ ಅಯೋಗ್ಯ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಇನ್ನೆಂಥ ಅಯೋಗ್ಯ ಇರ್ಬೋದು ಇವನು. ನನ್ನ ತಮ್ಮ ತಂದೆ ತಾಯಿನ ಮುಂದೆ ಬಿಟ್ಟವನೇ, ಸ್ವಂತ ಮನೇಲಿ ಜೀವನ ಮಾಡ್ತಾ ಇದ್ದಾನೆ. ಇವನಿಗೆ ಮದುವೆ ಮಾಡಿದ್ರು, ಪ್ರತಿಯೊಂದು ಮಾಡಿದ್ರು. ನಾನು ಇಷ್ಟಪಟ್ಟಿದ್ದ ಹುಡುಗಿ ಮದುವೆ ಮಾಡ್ಕೊಂಬಂದರೆ ಬೈದು ಈಚೆ ಕಡೆ ಮನೆಗಿಂದ ಓಡಿಸಿದ್ರು ನಮ್ಮಪ್ಪ. ಅಲ್ಲಿಂದ ಇಲ್ಲಿವರೆಗೂ ತಲಗಟ್ಪುರಕ್ಕೆ ಹೆಸರು ತರುವಂಥ ಕೆಲಸ ಮಾಡ್ತಾ ಬರ್ತಿದ್ದೀನಿ. ನಾನು ಮಾಡ್ತಾ ಇರೋ ಒಂದೇ ಒಂದು ಕೆಲಸ, ಕರ್ಸಿದೆ ಗೌಡ್ರು ಮಕ್ಕಳಾಗಲಿ, ನಾನು ಬಿಟ್ಟು ಬೇರೆ ಇನ್ನಿದಾರಲ್ಲ ಮೊಮ್ಮಕ್ಳು ಯಾರೋ ಒಂದೇ ಒಂದು ಮಾಡಿರೋ ತೋರಿಸ್ಲಿ ನೋಡೋಣ ಇವರು ಇವ್ರ ಯೋಗ್ಯತೆಗೆ. ಯಾಕೆ ಈ ಮಾತು ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ನೋವು ಆ ರೀತಿ ಇದೆ, ನಂಬಿಸಿ ಕುತ್ತಿಗೆ ಕುಯ್ದುಬಿಟ್ರು. ಬೇರೆದಕ್ಕೆಲ್ಲ ನನಗೆ ಧಮಕಿ ಹಾಕಕ್ಕೆ ಬರ್ತಾರೆ ಕೆಲವು ಚಿಕ್ಕಪ್ಪಂದರು ನನಗೆ, ಇದನ್ನು ಹೇಳಿ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ. ಕೆಲವರೆಲ್ಲ ಬಂದು ನನ್ನ ಹತ್ರ ಹೇಳ್ತಾರೆ, ಅವ್ರ ನಂಬರ್ ಕೊಡಿ ನ್ಯಾಯ ಹೇಳ್ತಾರೆ. ನಾನು ಅವ್ರಿಗೆಲ್ಲ ವಾಪಸ್ ಕಳಿಸಿದ್ದೀನಿ. ಅವ್ರ ಮಕ್ಳುಗಳಿಗೆ ನ್ಯಾಯ ಹೇಳೋ ಯೋಗ್ಯತೆ ಇಲ್ಲ ಅವ್ರಿಗೆ, ಅವ್ರ ಹತ್ರ ಎಂತಕ್ಕೆ ಹೋಗ್ತೀರಿ, ಅವ್ರು ಯಾವ ದೊಡ್ಡ ಮನುಷ್ಯರಲ್ಲ, ಅವ್ರದ್ದೆಲ್ಲ ಬಂಡವಾಳ ಪೊಲೀಸ್ ಸ್ಟೇಷನಲ್ಲಿದೆ ಅಂತ. ನೋಡಿ ಬಂಧುಗಳೇ, ನಾನು ಇಷ್ಟು ಫ್ರಸ್ಟ್ರೇಷನ್ ಮಾತಾಡ್ತಾ ಇರೋಕ್ಕೆ ನನ್ನ ಹತ್ರ ನೋವಿದೆ. ಯಾಕೆ ಅಂದರೆ ನನ್ನ ಮಗನ ಒಂದು ವರ್ಷ ಎಜುಕೇಷನ್ ಹಾಳಾಗಿದೆ. ದೀಕ್ಷಾಲಿ ಏಯ್ಟಿ ಪರ್ಸೆಂಟು ಅವನು ಸೈನ್ಸಲ್ಲಿ ಮಾರ್ಕ್ಸ್ ತೊಗೊಂಡು ಒಂದು ವರ್ಷ ಮನೇಲಿದ್ದಾನೆ. ನಮ್ಮ ತಂದೆ ತಾಯಿ ನನ್ನ ಕರ್ಕೊಂಡೋಗಿ ಯಾಮಾರಿಸಿ ಸೈನ್ ಮಾಡಿಕೊಟ್ಟು ಆ ಐಷಾರಾಮಿ ಜೀವನ ಎಂಜಾಯ್ ಮಾಡ್ತಾ ಇದ್ದಾರೆ ಚಿಕ್ಕ ಮಗನ ಜೊತೆ. ಇವಾಗ ಇನ್ನೂ ಇನ್ನಿತರ ಪ್ರಾಪರ್ಟಿಗಳು ಅಂದರೆ ನಮ್ಮ ತಲಗಟ್ಪುರದಲ್ಲಿ ಇನ್ನೂ ಸುಮಾರು ಪ್ರಾಪರ್ಟಿಗಳಿದ್ದಾವೆ, ಅದನ್ನೆಲ್ಲ ಏನೋ ಎಲ್ಲ ಮಾರಾಟ ಮಾಡೋಕ್ಕೆ ಎಲ್ಲ ನಿಂತಿದ್ದಾರೆ. ವಜ್ರಮೇಶ್ವರ ದೇವಸ್ಥಾನದ ಹತ್ರ ಇರೋ ಮುನ್ನೂರು ಚಿಲ್ಲರೆ ಎಕರೆ ಇರ್ಬೋದು, ತಲಘಟ್ಟಪುರ ಪೊಲೀಸ್ ಸ್ಟೇಷನ್ ಹಿಂದೆಗಡೆ ಇರೋ ನಮ್ಮ ಹಿತ್ಲಿರ್ಬೋದು, ಇನ್ನೂ ಸುಮಾರು ಪ್ರ ಪ್ರಾಪರ್ಟಿಗಳು ಕೆಲವೆಲ್ಲ ಇದ್ದಾವೆ, ಅದನ್ನೆಲ್ಲ ಮಾರಕ್ಕೆ ಕೈ ಹಾಕಿದ್ದಾರೆ. ನಾನು ಇನ್ನೊಂದು, ಯಾರು ನನ್ನ ಹತ್ರ ಮಾತಾಡೋಕ್ಕೆ ಬರ್ತಿದ್ದೀನಿ ಅನ್ಕೋತಿದ್ದೀರಿ, ಅವ್ರಿಗೆ ನಾನು ಮನವಿ ಮಾಡೋದೇನು ಅಂದರೆ, ಖಾಲಿ ಮಾತು ಮಾತಾಡೋಕ್ಕೆ ದಯವಿಟ್ಟು ಬರಬೇಡಿ. ಅದರಿಂದ ನಿಮ್ಮ ಸಮಯನೂ ಹಾಳು, ನನ್ನ ಸಮಯನೂ ಹಾಳು. ಯಾಕೆಂದರೆ ಸುಮಾರು ಸತಿ ನೋಡಿದ್ದೀನಿ, ಹೋಟ್ಲಿಗೆಲ್ಲ ಕರ್ಕೊಂಡೋಗಿ ನನ್ನ ಹತ್ರ ಒಂದು ಮಾತಾಡ್ತೀರಿ, ಆಮೇಲೆ ಎದುರುಗಡೆ ಇನ್ನೊಂದು ಮಾತಾಡ್ತೀರಿ ಸಪ್ರೇಟಾಗಿ. ಇಂಥದ್ದೆಲ್ಲ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನ್ಯಾಯ. ನಾನು ನ್ಯಾಯಕ್ಕೋಸ್ಕರನೇ ಕೋರ್ಟ್ ಮೆಟ್ಲು ಹತ್ತಿರೋದು. ಇನ್ನೂ ಎಲ್ಲದರಲ್ಲೂ ನ್ಯಾಯ ಮಾ ನನಗೆ ಮೋಸ ಮಾಡ್ತಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟು ನಾನು ನ್ಯಾಯ ದೇವತೆ ಬಾಗಿಲು ತಟ್ಟೇ ತಟ್ತೀನಿ.
ಯಾಕೆಂದರೆ ಕಷ್ಟಪಟ್ಟು ಜೀವನ ಮಾಡ್ತಾ ಇರೋನು ಇಪ್ಪತ್ತೊಂದು ವರ್ಷದಿಂದ ಸ್ವಂತ ದುಡಿಮೆ ಮೇಲೆ ಸಾವಿರಾರು ಸಮಾಜಮುಖಿ ಕೆಲಸ ಮಾಡ್ತಾ, ಉಚಿತವಾಗಿ ಸಾವಿರಾರು ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡ್ತಾ ಕೆಲಸ ಮಾಡ್ತಾ ಬರ್ತಿರೋ ನಾನು. ಬೆಳಗ್ಗೆ ಸಾಯಂಕಾಲ ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬ ಬದುಕ್ತಾ ಇರೋನಲ್ಲ ನಾನು. ದಯವಿಟ್ಟು ನನ್ನ ಹತ್ರ ಬರೋರಾಗಿದ್ದರೆ ನ್ಯಾಯ ಧರ್ಮವಾಗಿ ನಾನು ನ್ಯಾಯ ಕೊಡ್ಸೋರಿದ್ದರೆ ದಯವಿಟ್ಟು ನನ್ನ ಹತ್ರ ಬಂದು ಮಾತಾಡಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಬರಬೇಡಿ. ಈ ಇಪ್ಪತ್ತೊಂದು ವರ್ಷದಲ್ಲಿ ನಾನು ಸ್ವಂತ ಮನೇಲಿಲ್ಲ, ಬಾಡಿಗೆ ಮನೇಲಿ ಜೀವನ ಮಾಡ್ತಿರೋನು. ನನ್ನ ತಮ್ಮ, ತಂದೆ ತಾಯಿ ಸ್ವಂತ ಮನೇಲಿ ಜೀವನ ಮಾಡ್ತಿರೋರು. ತಿರ್ಗಾ ಇಪ್ಪತ್ತೊಂದು ವರ್ಷದಿಂದ ಎಷ್ಟು ಬಾಡಿಗೆ ತಿಂದಿದ್ದಾರೆ, ತಿರ್ಗಾ ಏನೇನು ಪ್ರಾಪರ್ಟಿ ಮಾರಿದ್ದೆಲ್ಲ ಹಣ ಬಂದಿದೆ. ತಿರ್ಗಾ ಇಲ್ಲಿಗಲ್ ಫಿಲ್ಟ್ರ್ ಮಣ್ಣು ಹೊಡೆದು ಅಂಥವ್ರು ನಮ್ಮ ಫ್ಯಾಮಿಲಿಯವರು. ಪೊಲೀಸವ್ರು ಕ್ಯಾಕರ್ಸ್ ಉಗಿದು ನಿಲ್ಸಿದ ಮೇಲೆ, ಬೈದ ಮೇಲೆ ಇವ್ರು ನಿಲ್ಸಿರೋದು ಫಿಲ್ಟ್ರ್ ಮಣ್ಣು. ತಿಂಗ್ಳಿಗೆ ಐವತ್ತು ಸಾವಿರ ಅರವತ್ತು ಸಾವಿರದವರೆಗೂ ಫಿಲ್ಟ್ರ್ ಮಣ್ಣು ದುಡ್ಡು ಮಾಡೋರೆ ವರ್ಷಾನ್ಗಟ್ಲೆ. ಭೂಮಿನ ಅಗದು ಅಗದು ತಿಂದವ್ರು ಇವರು, ನಮ್ಮ ಫ್ಯಾಮಿಲಿಯವರು. ಯಾವುದ್ರಲ್ಲೂ ನನಗೆ ಒಂದೇ ಒಂದು ಪೈಸಾ ತೋರಿಸಿಲ್ಲ. ನನ್ನ ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಅಡ್ವಾಂಟೇಜ್ ತಗೊಂಡು ಮೋಸ ಮಾಡಿದಂಥ ಅನಾಗರಿಕರು, ಅಯೋಗ್ಯರು ನಮ್ಮ ಫ್ಯಾಮಿಲಿಯವ್ರು ಕೆಲವರು. ಅದಕ್ಕೆ ನಾನು ಹೇಳೋದೇನು ಅಂದರೆ, ನನ್ನ ತಮ್ಮ ಮುಖ್ಯವಾಗಿ ನನ್ನ ಹೆಂಡ್ತಿನ ಮತ್ತೆ ಒಡವೆ ಈಸ್ಕೊಂಡು ಹೋಗಿದ್ದಾನೆ. ಅದು ಅವ್ರ ತಂದೆ ಮಾಡಿಸ್ಕೊಟ್ಟಿರೋವಂಥದ್ದು. ಅದರದ್ದು ಫುಲ್ಲು ಏನಿದೆ ಒಡವೆ ನನಗೆ ವಾಪಸ್ ತಂದುಕೊಡ್ಬೇಕು. ತಿರ್ಗಾ ಇಪ್ಪತ್ತೊಂದು ವರ್ಷ ಏನೇನು ಬಾಡಿಗೆ ತಿಂದವ್ರೆ, ಏನೇನೆಲ್ಲ ಎಲ್ಲ ಪ್ರತಿಯೊಂದೂ ಇವರು ಅನುಭವಿಸಿದ್ದಾರೆ. ಎಲ್ಲದರಲ್ಲೂ ನನಗೆ ಈಕ್ವಲ್ ಭಾಗ ಬರಬೇಕು. ಒಂದೇ ಒಂದು ರೂಪಾಯಿ ಬಿಡಲ್ಲ, ಒಂದೇ ಒಂದು ಇಂಚು ಬಿಡಲ್ಲ ನನ್ನ ಪ್ರಾಪರ್ಟಿ. ನಾನು ಈಕ್ವಲ್ ಶೇರ್ ಬೇಕು, ಮೂರನೇ ಒಂದು ಭಾಗ ನನಗೆ. ಆಮೇಲೆ ನಮ್ಗೆ ಆ ಸಾಲ ಇತ್ತು, ಈ ಸಾಲ ಇತ್ತು, ನಾನಿದ್ದ ಒಂದು ಪೈಸಾ ಸಾಲ ಇರಲಿಲ್ಲ ಇಪ್ಪತ್ತೊಂದು ವರ್ಷದಲ್ಲಿ. ಕಷ್ಟಪಟ್ಟು ನಾನು ಜೀವನ ಮಾಡ್ತಿರೋನು. ನಿಮಗೆ ಏನು ಸಾಲ ಏನೇನೆಲ್ಲ ಅದು ಖರ್ಚಾಯ್ತು ಇದು ಖರ್ಚಾಯ್ತು ಅಂದರು, ಅದರೊಂದಿಗಿಂತ ಅಪ್ಪನಷ್ಟು ನಮಗೂ ಖರ್ಚಾಗಿದೆ. ನಮಗೂ ವಯಸ್ಸಾದವ್ರು ಅತ್ತೆ ಇದ್ದಾರೆ. ಉಟ್ಟು ಬಟ್ಟೆಯಲ್ಲಿ ನೀವು ಓಡಿಸ್ದಾಗ ನನಗೆ ನೋಡ್ಕೊಂಡವ್ರು ಅವರು, ಅವ್ರು ಕಣ್ ಕಾಣಲ್ಲ. ತಿರ್ಗಾ ಸುಮಾರು ಖರ್ಚುಗಳು ನಾವು ಮಾಡಿದ್ದೀವಿ. ನನಗೂ ಸಾಲ ಸಾಲ ಇದೆ, ನಿಮಗೆ ಸಾಲ ಇದೆಯೋ ಅಷ್ಟೇ ನನಗೂ ಸಾಲ ಇದೆ. ಆದ್ರೂ ಆ ಸಾಲ ತೀರ್ಸೋಕ್ಕೆ ಅಂತ ಒಂದು ಪ್ರಾಪರ್ಟಿನ ತಗೊಂಡು ಮಜಾ ಮಾಡ್ತಿದ್ದೀರಿ. ಎಲ್ಲಾದ್ರಲ್ಲೂ ನನಗೆ ಭಾಗ ಬೇಕು. ಈಕ್ವಲ್ ಭಾಗ ನನಗೆ ಕೊಟ್ಟರೆ ಬನ್ನಿ, ನನ್ನ ಹತ್ರ ಖುಷಿಯಾಗಿ ಮಾತಾಡ್ತೀನಿ. ಯಾಕಂದರೆ ನ್ಯಾಯ ಕೇಳ್ತಾ ಇದ್ದೀನಿ, ಅನ್ಯಾಯ ಕೇಳ್ತಾ ಇಲ್ಲ. ಇಲ್ಲಿವರೆಗೂ ನ್ಯಾಯ ಧರ್ಮವಾಗಿ ನಡೀತಾ ಇದ್ದೀನಿ. ನನಗೆ ಮನೆಯಲ್ಲಿ ಫ್ಯಾಮಿಲಿಯವರು ಮೋಸ ಮಾಡೋರೆ ಅಂತ ನಾನು ಕೋರ್ಟ್ ಮೆಟ್ಲು ಹತ್ತಿರೋದು. ಎಲ್ಲದಕ್ಕೂ ನ್ಯಾಯ ಸಿಗೋದಕ್ಕೆ ನ್ಯಾಯ ನ್ಯಾಯ ನ್ಯಾಯಾಲಯ ಇದೆ, ಅಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಯಾರಾದ್ರೂ ನನ್ನ ಹತ್ರ ಮಾತಾಡೋಕ್ಕೆ ಬರ್ತೀನಿ ಅಂದರೆ ದಯವಿಟ್ಟು ಖಾಲಿ ಮಾತು ಮಾತಾಡೋಕ್ಕೆ ಬರಬೇಡಿ. ಏನಿದ್ರೂ ನನಗೆ ನ್ಯಾಯ ಸಿಗೋ ಅಂದಂಗಿದ್ರೆ ದಯವಿಟ್ಟು ಬಂದು ಮಾತಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್.